ಆಸ್ತಿಕ ಸಜ್ಜನರೇ, ಇದು Kshema Marga. ನಾಲ್ಕನೆಯ ಮನುವಾದ ತಾಮಸನ ತಮ್ಮನು ರೈವತ. ರೈವತ ಮನ್ವಂತರದಲ್ಲಿ ವಿಭು ಎಂಬುವನು ಇಂದ್ರನಾಗಿದ್ದನು. ಹಿರಣ್ಯರೋಮ, ವೇದಶಿರ, ಊರ್ಧ್ವಬಾಹು, ಸುಧರ್ಮ, ಪರ್ಜನ್ಯ, ಮಹಾಮುನಿ ಮತ್ತು ಶುಭ್ರ ಎಂಬುವರು ಸಪ್ತರ್ಷಿಗಳಾಗಿದ್ದರು. ಶುಭ್ರ ಋಷಿಯ ಪತ್ನಿಯ ಹೆಸರು ವಿಕುಂಠ. ಅವಳ ಗರ್ಭದಲ್ಲಿ ಅನೇಕ ಶ್ರೇಷ್ಠ ದೇವತೆಗಳು ಜನಿಸಿದರು. ಅವರಲ್ಲಿ ಭಗವಂತನು ತನ್ನ ಅಂಶದೊಂದಿಗೆ ವೈಕುಂಠನೆಂಬ ಹೆಸರಿನಿಂದ ಅವತರಿಸಿದನು. ಲಕ್ಷ್ಮೀದೇವಿಯ ಪ್ರಾರ್ಥನೆಯಂತೆ ವೈಕುಂಠನು ವೈಕುಂಠವನ್ನು ರಚಿಸಿದನು. ವೈಕುಂಠದಲ್ಲಿ ನೈಶ್ರೇಯಸ ಎಂಬ ಉದ್ಯಾನವಿದೆ. ಅದರಲ್ಲಿ ಆ ವೃಕ್ಷಗಳ ಮುಂದೆ ನಿಂತು ನಾವು ಬಯಸುವುದನ್ನು ಯೋಚಿಸಿದರೆ ಸಾಕು, ನಮ್ಮ ಮನದಿಚ್ಛೆ ಈಡೇರುತ್ತದೆ ಅಂತ ಪರಮಪವಿತ್ರವಾದ ಭಾಗವತ ಗ್ರಂಥದ ಅಷ್ಟಮಸ್ಕಂದದ 5ನೇ ಅಧ್ಯಾಯದಲ್ಲಿ ಹೇಳಲಾಗಿದೆ. ವಿವಿಧ ಬಗೆಯ ಅಭಿರುಚಿಗಳುಳ್ಳ ವಿವಿಧ ಮನುಷ್ಯರು ಬಯಸುವುದೂ ಕೂಡ ವಿವಿಧ ಲೋಕಗಳನ್ನು. ಸತ್ಯಲೋಕ, ಧ್ರುವಲೋಕ, ಇನ್ನೂ ಮುಂತಾದ ಲೋಕಗಳನ್ನು ಬಯಸುವ ಜನ ಬಹಳ ವಿರಳ. ಕೈಲಾಸ ಅಥವಾ ವೈಕುಂಠಕ್ಕೆ ಹೋಗ ಬಯಸುವವರೇ ಹೆಚ್ಚು. ವೈಕುಂಠ ಅಥವಾ ಕೈಲಾಸಗಳು ಯಾವುದೇ ಒಂದೇ ಒಂದು ಜಾತಿ, ಪಂಗಡ, ಮಠಗಳಿಗೆ ಮೀಸಲಾಗಿವೆ ಅಂತ ಯಾವ ಪುರಾಣದಲ್ಲೂ ಹೇಳಿಲ್ಲ. ಬ್ರಾಹ್ಮಣೇತರರೂ ಕೂಡ ಕೈಲಾಸ ಅಥವಾ ವೈಕುಂಠ ಪ್ರವೇಶ ಮಾಡಿದ ಅನೇಕ ದೃಷ್ಟಾಂತಗಳಿವೆ. ಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣನ ಕಥೆಯಲ್ಲಿ ಕಟ್ಟಿಗೆ ಮಾರುವವನನ್ನು ಕರೆದೊಯ್ಯಲು ದಿವ್ಯವಾದ ವಿಮಾನ ಬಂದಿತ್ತು ಅಂತ ಕೇಳಿದ್ದೇವೆ. ಆ ಕಟ್ಟಿಗೆ ಮಾರುವವನೇ ಹಿಂದೆ ಶ್ರೀರಾಮನ ಕಾಲದಲ್ಲಿ ಗುಹಾ ಎಂಬ ವ್ಯಕ್ತಿಯಾಗಿದ್ದನು. ವ್ಯಾಸರನ್ನು ಶ್ರೀಹರಿ ಎಂದೇ ನಂಬಲಾಗಿದೆ. ವ್ಯಾಸಾಶ್ರಮವೆಂದರೆ ವೈಕುಂಠವೇ. ಮಾತ್ಸರ್ಯಾದಿ ದುರ್ಗುಣಗಳನ್ನು ಹೊಂದಿದವರು ಮತ್ತು ಅಲ್ಪರು ವ್ಯಾಸಾಶ್ರಮಕ್ಕೆ ಹೋಗಲಾರರು ಅನ್ನುವುದನ್ನು ಸೂಚಿಸಲು ಸುಮಧ್ವ ವಿಜಯದ ಸಪ್ತಮ ಸರ್ಗದ 4ನೇ ಶ್ಲೋಕದಲ್ಲಿ ಈ ರೀತಿ ಹೇಳಲಾಗಿದೆ. ಸುಮನೋ ನಿಕರೇಣ ಪೂರಿತಂ ಸ್ವಮನೋಭೀಷ್ಟದಮಲ್ಪದುರ್ಗಮಂ ಅಪರಸ್ಪರ ಮತ್ಸರಂ ಪ್ರಜಂ ನನು ವೈಕುಂಠಮಿವಾಚ್ಯುತಾಲಯಂ. ಶಂಕರಾಚಾರ್ಯರ ಮತ್ತು ಮಧ್ವಾಚಾರ್ಯರ ಸಿದ್ಧಾಂತಗಳು ಭಿನ್ನವಾದರೂ ಅವರಲ್ಲಿ ಮಾತ್ಸರ್ಯಾದಿ ದುರ್ಗುಣಗಳಿಲ್ಲದ ಕಾರಣ ಇಬ್ಬರೂ ವ್ಯಾಸಾಶ್ರಮಕ್ಕೆ ತಲುಪಿದರು. ಲೌಕಿಕ ಸಂಸಾರಿಗಳು ಕೂಡ ತಮ್ಮ ಸದಿಚ್ಛೆಯನ್ನು ಈಡೇರಿಸಿಕೊಳ್ಳಲು ಪರಿಶ್ರಮದಿಂದ ಧನಾರ್ಜನೆ ಮಾಡಿ ಭೂಲೋಕದಲ್ಲಿಯೇ ಕೃತಕ ಸ್ವರ್ಗವನ್ನು ಸೃಷ್ಟಿಸಿಕೊಂಡಿದ್ದಾರೆ. ಅವರಿಗೆ ವೈಕುಂಠ ಲೋಕದ ಬಯಕೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಇನ್ನೂ ಕೆಲವರು ತಮ್ಮ ದುರಿಚ್ಛೆಯನ್ನು ಈಡೇರಿಸಿಕೊಳ್ಳಲು ವಾಮ ಮಾರ್ಗದಿಂದ ಧನಾರ್ಜನೆ ಮಾಡಿದ್ದಾರೆ. ಅವರಿಗೆ ಮತ್ತೊಬ್ಬರ ಏಳಿಗೆಯನ್ನು ಕಂಡರೆ ಮಾತ್ಸರ್ಯ, ಈರ್ಷ್ಯೆ. ಉದಾಹರಣೆಗೆ ಗೌತಮ್ ಅದಾನಿಯವರನ್ನು ಕಂಡು ಈರ್ಷ್ಯೆ ಪಡುವವರು. ಅವರಿಗಂತೂ ಕೃತಕವಾಗಿ ಸೃಷ್ಟಿಸಿಕೊಂಡ ತಮ್ಮದೇ ಸ್ವರ್ಗದಲ್ಲಿಯೂ ನೆಮ್ಮದಿಯಿಲ್ಲ. ಮಾತ್ಸರ್ಯಾದಿ ಅವಗುಣಗಳ ದೆಸೆಯಿಂದ ನಿಜವಾದ ವೈಕುಂಠಕ್ಕೆ ಪ್ರವೇಶವೆಲ್ಲಿಂದ?
ಮಾತ್ಸರ್ಯಾದಿ ದುರ್ಗುಣಗಳ ದೆಸೆಯಿಂದಾಗಿ ನಮಗೆ ವೈಕುಂಠ ಪ್ರವೇಶವು ನಿಷೇಧವೆಂದಾದರೆ, ಪರಿಶ್ರಮದಿಂದ ದುರ್ಗುಣಗಳನ್ನು ಕಳೆದುಕೊಳ್ಳಲು ಈಗಿನಿಂದಲೇ ಪ್ರಯತ್ನಿಸುವುದು Kshema Marga.